ರಾಜ್ಯದಾದ್ಯಂತ ಭಾರೀ ಮಳೆಯಾಗ್ತಾ ಇದೆ. ಇತ್ತ ಬೆಂಗಳೂರಲ್ಲೂ ಕೂಡ ಭಾರೀ ಮಳೆಗೆ ಬ್ರ್ಯಾಂಡ್ ಬೆಂಗಳೂರಿನ ಬಣ್ಣ ಬಟಾ ಬಯಲಾಗಿದೆ. ಬೆಂಗಳೂರಿನ ಹಲವು ಏರಿಯಾಗಳು ಜಲಾವೃತವಾಗಿದೆ. ಭಾರೀ ಮಳೆಗೆ ಬ್ರ್ಯಾಂಡ್ ಬೆಂಗಳೂರಿನ ಬಣ್ಣ ಬಯಲು. ಬೆಂಗಳೂರಿನ ಹಲವು ಏರಿಯಾ ಜಲಾವೃತ. Marathahalli ಬಳಿಯ ಬಳಗೆರೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಕೆರೆಯಂತಾಗಿದೆ ಏರಿಯಾದ ರೋಡ್ಗಳು. ನೀರು ನಿಂತು ಪರದಾಡಿದ್ದಾರೆ ಜನರು, ಹಾಗೆ ಬೈಕ್ ಸವಾರರು, ವಾಹನ ಸವಾರರು. ಜಡಿ ಜಡಿ ಮಳೆಗೆ ಸರ್ಜಾಪುರ ರಸ್ತೆ ಪೂರ್ತಿ ಜಲಾವೃತವಾಗಿದೆ. ವಿಪ್ರೋ ಮುಂದಿನ ರಸ್ತೆಯಲ್ಲಿ ಅವಾಂತರ, ನಿರಂತರ ಮಳೆಯಿಂದಾಗಿ ಮುಳುಗಿದೆ. ಎಸ್, ರಾಜ್ಯಾದ್ಯಂತ ಭಾರಿ ಮಳೆಯಾಗ್ತಾ ಇದೆ. ಈ ಭಾರಿ ಮಳೆಗೆ ಬ್ರ್ಯಾಂಡ್ ಬೆಂಗಳೂರಿನ ಬಣ್ಣ ಬಟಾ ಬಯಲಾಗಿದೆ ಅಂತಾನೆ ಹೇಳ್ಬೋದು. ಎಸ್, ಎಲ್ಲಿ ನೋಡಿದ್ರೂ ಕೂಡ ರಸ್ತೆ ತುಂಬಾ ಮಳೆ ನೀರು ನಿಂತಿರುವಂತದ್ದು. ಇದರಿಂದಾಗಿ ಗುಂಡಿಗಳು ಬಿದ್ದಿದೆ, ಗುಂಡಿಗಳಲ್ಲೂ ಕೂಡ ಮಳೆ ನೀರು ತುಂಬಿರುವಂತದ್ದು. ಇದರಿಂದ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಬೆಂಗಳೂರಿನ ನಾಗರಿಕರು ತತ್ತರಿಸಿ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಬಡಾಯಿ ಕೊಚ್ಕೊಂತಿದ್ದಂತಹ ಅಧಿಕಾರಿಗಳು ಏನೂ ಕೂಡ ಮಾತನಾಡದೆ ಸುಮ್ಮನಿದ್ದಾರೆ. ನೋಡಿ, ಬೆಂಗಳೂರಿನ ಹಲವು ಏರಿಯಾಗಳು ಯಾವ ರೀತಿ ಜಲಾವೃತವಾಗಿದೆ, ಯಾವ ರೀತಿ ಕೆರೆಯಂತಾಗಿ ಹೋಗಿದೆ ಅನ್ನೋದನ್ನ ಎಸ್ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. Marathahalli ಬಳಿಯ ಬಳಗೆರೆ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂಥದ್ದು. ಮಳೆ ನೀರು ಹೋಗ್ತಾ ಇಲ್ಲ, ಸಂಪೂರ್ಣವಾಗಿ ನಿಂತಿರುವಂಥದ್ದು. ಮೂರಡಿ ನಾಲ್ಕಡಿ ನೀರು ನಿಂತಿದೆ, ಅದರಲ್ಲೇ ವಾಹನ ಚಲಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇಡೀ ಏರಿಯಾಗಳು ಕೆರೆಯಂತಾಗೋಗಿದೆ. Marathahalli ಬಳಿಯ ಬಳಗೆರೆಯ ಒಂದು ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇರುವಂತದ್ದು. ಜಡಿ ಮಳೆ, ರಾತ್ರಿ ಪೂರ ಮಳೆ ಬಿಟ್ಟಿಲ್ಲ. ಹೀಗಾಗಿ ಸರ್ಜಾಪುರ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿರುವಂತದ್ದು. ವಿಪ್ರೋ ಮುಂದಿನ ರಸ್ತೆಯಲ್ಲೂ ಕೂಡ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ನಿರಂತರ ಮಳೆ ಆಗ್ತಾ ಇದೆ, ಇನ್ನು ಮಳೆಯಾಗುವಂತಹ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೂಡ ಕೊಟ್ಟಿದೆ. ಎಸ್, ಸರ್ಜಾಪುರ ರಸ್ತೆ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂತದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ವಾಹನ ಸವಾರರು ಅದರಲ್ಲೇ ಪರದಾಟವನ್ನು ನಡೆಸ್ತಾ ನಡೆಸ್ತಾ ಮನೆಗಳಿಗೆ ಹೋಗ್ತಾ ಇದ್ದಾರೆ. ವೀಕೆಂಡ್ ಬೇರೆ ಅದರಲ್ಲೂ ಕೂಡ. ಎಸ್, ಏನು ಬೆಂಗಳೂರಿನ ಹಲವು ಏರಿಯಾಗಳು ಜಲಾವೃತವಾಗಿದೆ. ಸಿಲಿಕಾನ್ ಸಿಟಿ ಜನರಿಗೆ ಇದೀಗ ಮಳೆರಾಯ ಒಂದು ಬಿಗ್ ಶಾಕ್ ಅನ್ನ ನೀಡಿರುವಂತದ್ದು. ಎಲೆಕ್ಟ್ರಾನಿಕ್ ಸಿಟಿಯಲ್ಲೂ ಕೂಡ ರಚ್ಚೆ ಹಿಡಿದಿದೆ ಮಳೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲೂ ರಚ್ಚೆ ಹಿಡಿದ ಮಳೆ. ನೀಲಾದ್ರಿ ನಗರದಲ್ಲಿ ರಸ್ತೆಯಲ್ಲಿ ನಿಂತ ನೀರು, ರಸ್ತೆ ಜಲಮಯವಾಗಿದೆ, ಸಂಚಾರ ಅಯೋಮಯವಾಗಿದೆ, ರಸ್ತೆಗಳೇ ಕಾಣಿಸ್ತಾ ಇಲ್ಲ. ನೆಲಮಹಡಿ ಅಂಗಡಿಗಳಿಗೂ ಕೂಡ ನೀರು ನುಗ್ಗಿದೆ. ಮಳೆ ನೀರಿನಿಂದಾಗಿ ಸಂಚಾರಕ್ಕೆ ಸಂಕಷ್ಟ ಎದುರಾಗಿದೆ. ಮುಂದಿನ ಮೂರು ಗಂಟೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು ಸೇರಿದಂತೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹಾಸನ, ತುಮಕೂರು, ಮಂಡ್ಯದಲ್ಲೂ ಕೂಡ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಭಾರೀ ಮಳೆಯ ಎಚ್ಚರಿಕೆಯನ್ನ ಕೂಡ ನೀಡಿದೆ ಕೇಂದ್ರ ಭಾರತೀಯ ಹವಾಮಾನ ಇಲಾಖೆ. ನೋಡಿ, ನಾವಿಲ್ಲಿ ಬೆಂಗಳೂರಿನಲ್ಲಿ ಮಳೆ ಅವಾಂತರ ಏನೇನೆಲ್ಲ ಮಾಡಿದೆ ಅಂತೇಳಿ ನಾವಿಲ್ಲಿ ಒಂದೊಂದು ಏರಿಯಾಗಳಿಗೂ ಆ ಏರಿಯಾಗಳ ಬಗ್ಗೆಯೂ ಕೂಡ ಗಮನಿಸ್ತಾ ಹೋಗೋದಾದ್ರೆ ನೋಡಿ, ಎಲೆಕ್ಟ್ರಾನಿಕ್ ಸಿಟಿನಲ್ಲೂ ಕೂಡ ಸಾಕಷ್ಟು ಮಳೆಯಾಗಿರುವಂಥದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಪುಟ್ ಪುಟ್ ಮಕ್ಕಳು ಓಡಾಡ್ತಾ ಇದ್ದಾರೆ, ಆದ್ರೆ ರಸ್ತೆಯಲ್ಲಿ ಮೊಣಕಾಲುದ್ದ ನೀರು ನಿಂತಿದೆ. ಇದರಲ್ಲಿ ಹೇಗೆ ಇದ್ ಮಾಡೋದು, ವಾಹನ ಸಂಚಾರ ಮಾಡೋದು ಹೇಗೆ, ನಡ್ಕೊಂಡು ಹೋಗೋದು ಹೇಗೆ, ಮನೆಗಳಿಗೆ ತಲುಪೋದಾದ್ರೂ ಹೇಗೆ? ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಅಲ್ವೇ ಅಲ್ಲ, ಇದು ಬ್ಯಾಡ್ ಬೆಂಗಳೂರು ಎನಿಸಿಕೊಳ್ಳುವಂತಹ ಸಂದರ್ಭ ಎದುರ ಎದುರಾಗಿರುವಂಥದ್ದು. ನೋಡಿ, ನೀಲಾದ್ರಿ ನಗರದಲ್ಲೂ ಕೂಡ ರಸ್ತೆ ನೀ ರಸ್ತೆಯಲ್ಲಿ ನಿಂತ ನೀರು ನಿಂತಿದೆ, ರಸ್ತೆ ಜಲಮಯವಾಗಿದೆ, ಸಂಚಾರ ಅಯೋಮಯವಾಗಿದೆ, ರಸ್ತೆ ಮಾಯವೇ ಆಗೋಗ್ಬಿಟ್ಟಿದೆ. ನೆಲಮಹಡಿ ಅಂಗಡಿಗಳಿಗೂ ಕೂಡ ನೀರು ನುಗ್ಗಿರುವಂಥದ್ದು. ಇನ್ನ ಚರಂಡಿ ನೀರು ಏನಿದೆ, ಚರಂಡಿ ನೀರು ಮಳೆ ನೀರು ಎರಡೂ ಮಿಕ್ಸ್ ಆಗಿ ಮನೆಗಳಿಗೆ ನುಗ್ತಾ ಇರುವಂಥದ್ದು. ಇದರಿಂದ ರೋಗ ರುಜಿನಗಳು ಬರುತ್ತೆ. ಒಂದ ಎರಡ ಸಮಸ್ಯೆಗಳು, ಸಾಕಷ್ಟು ಸಮಸ್ಯೆಗಳು. ಆದ್ರೆ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಇನ್ನೂ ಗಮನ ವಹಿಸ್ತಾ ಇಲ್ಲ. ನೋಡಿ, ಈಗಾಗಲೇ ಮುಂದಿನ ಮೂರು ಗಂಟೆಗಳ ಕಾಲ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು, ಹಾಸನ, ತುಮಕೂರು, ಮಂಡ್ಯದಲ್ಲಿ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಭಾರೀ ಮಳೆ ಆಗುವಂತಹ ಎಚ್ಚರಿಕೆಯನ್ನ ನೀಡಿದೆ ಭಾರತೀಯ ಹವಾಮಾನ ಇಲಾಖೆ.